ಸರ್, ನಮ್ಮ ತಂದೆಗೆ ಬಾಲ್ಡ್ನೆಸ್ ಇತ್ತು, ನನಗೂ ಬರುತ್ತೋ ಇಲ್ವೋ ಅಂತ ತಿಳ್ಕೊಳ್ಳೋಕೆ ಸಾಧ್ಯವೇ? ಸರ್, ನಮ್ಮಲ್ಲಿ ನಮ್ಮ ಕಡೆ ಎಲ್ಲರಿಗೂ ಬಾಲ್ಡ್ನೆಸ್ ಇದೆ, ಸೋದರ ಮಾವಂಗಿದೆ, ತಾತಂಗಿದೆ, ಎಲ್ಲರಿಗೂ ಇದೆ, ನನಗೂ ಬಂದ್ಬಿಡುತ್ತೆ ಅಂತ ಹೆದರಿಕೆ, ಏನಾದ್ರು ಟೆಸ್ಟ್ ಮಾಡಿ ತಿಳ್ಕೊಳ್ಳೋಕೆ ಸಾಧ್ಯವಾ? ಈ ಪ್ರಶ್ನೆಗಳನ್ನ ಕೆಲವು ಸತಿ ಪೇಷಂಟ್ಗಳು ಹೇಳ್ತಾರೆ. ಈ ಪ್ರಶ್ನೆಗೆ ಉತ್ತರಿಸೋಕ್ಕೆ ನಾನು ಡಾ.ವೆಂಕಟರಾಮ್ ಮೈಸೂರು, ಚರ್ಮ ಕೂದಲು ತಜ್ಞ, Venkat Center for Skin E N T and Plastic Surgery, Vijayanagara, Banashankari, Cunningham Road, Bangalore. Baldness ಅನ್ನೋದು ಎರಡು ಕಾರಣಗಳಿಂದ ಬರುತ್ತೆ. ಒಂದು ಹೆರಿಡಿಟಿ, ಇನ್ನೊಂದು ಎನ್ವೈರನ್ಮೆಂಟಲ್ ಫ್ಯಾಕ್ಟರ್ಸಿಂದಲೂ ಕೂದಲಿಗೆ ಡ್ಯಾಮೇಜ್ ಆಗಿ ಹೇರ್ ಲಾಸ್ ಆಗಿ ಬಾಲ್ಡ್ನೆಸ್ ಬರ್ಬೋದು. ನಾವು ಟೆಸ್ಟ್ ಮಾಡೋಕ್ಕೆ ಸಾಧ್ಯ ಇರೋದು ಹೆರಿಡಿಟಿಯಿಂದ ಸಾಧ್ಯವಾ? ಹೆರಿಡಿಟಿ ಅಂದರೆ ಜೀನ್ ಮೂಲಕ ಬರೋದು. ಬಾಲ್ಡ್ನೆಸ್ಗೆ ಜೀನ್ಗಳನ್ನು ಯಾವ್ಯಾವ ಜೀನಿಂದ ಬರ್ಬೋದು ಅಂತ ಸಾಕಷ್ಟು ಸಂಶೋಧನೆ ಆಗಿದೆ. ಒಂದು ಜೀನ್ ಅಲ್ಲ, ಹಲವಾರು ಜೀನ್ಗಳಿಂದ ಬರುವಂಥದ್ದು ಅದು. ಹಾಗಾಗಿ ಒಂದು ಜೀನ್ ಟೆಸ್ಟಿಂಗ್ ಮಾಡಿ ಇಂಥವ್ರಿಗೆ ಬಾಲ್ಡ್ನೆಸ್ ಬರುತ್ತೆ, ಇಂಥವ್ರಿಗೆ ಬಾಲ್ಡ್ನೆಸ್ ಬರಲ್ಲ ಅಂತ ಹೇಳಕ್ಕೆ ಕಷ್ಟ. ಬಹಳಷ್ಟು ಜೀನ್ ಮ್ಯಾಪಿಂಗ್ ಆಗಬೇಕು ಅದಕ್ಕೆ. ಈಚೆಗೆ ಒಂದು ಹೊಸ ಟರ್ಮಿನಾಲಜಿ ಬಂದಿದೆ, ಪ್ರಿಸಿಷನ್ ಮೆಡಿಸಿನ್ ಅಂತ. ಪ್ರಿಸಿಷನ್ ಮೆಡಿಸಿನ್ ಅಂದರೆ ಪೇಷಂಟ್ ಚಿಕ್ಕ ವಯಸ್ಸಲ್ಲಿದ್ದಾಗಲೇ ಅಥವಾ ಕಾಯಿಲೆ ಬರೋಕ್ಕೆ ಮುಂಚೆನೇ ಈ ಥರ ಜೀನ್ ಮ್ಯಾಪಿಂಗ್ ಮಾಡಿ ಸ್ಟಡಿ ಮಾಡಿ ಇಂತಿಂಥವ್ರಿಗೆ ಇಂತಿಂಥ ಕಾಯಿಲೆ ಬರೋಕ್ಕೆ ಸಾಧ್ಯ ಅಂತ ಮುಂಚೆನೇ ಡಿಸೈಡ್ ಮಾಡೋದು. ಈಗ ನೀವು ಗೊತ್ತಿರ್ಬೋದು, ಆ್ಯಂಜಲಿನಾ ಜೋನಿ ಅವಳು ಮ್ಯಾಸ್ಟೆಕ್ಟಮಿ ಮಾಡಿಸ್ಕೊಂಡ್ಳು, ಅಂದರೆ ಬ್ರೆಸ್ಟನ್ನು ತೆಗೆಸ್ಕೊಂಬಿಟ್ಲು. ಯಾಕೆಂದರೆ ಅವ್ರ ಮನೇಲಿ ಬ್ರೆಸ್ಟ್ ಕ್ಯಾನ್ಸರ್ ಬರುವಂಥ ಜೀನ್ ಇದೆ. ಹೀಗೆ ಕೆಲವು ಕಾಯಿಲೆಗಳಿಗೆ, ಸೀರಿಯಸ್ ಕಾಯಿಲೆಗಳಿಗೆ, ಕ್ಯಾನ್ಸರ್ ಇಂಥದಕ್ಕೆ ಜೀನ್ ಟೆಸ್ಟಿಂಗ್ ಬರ್ತಾ ಇದೆ. ಆದರೆ ಅದು ಎಲ್ಲದಕ್ಕೂ ಬಂದಿಲ್ಲ. ಆದರೆ ಯಾವತ್ತೋ ಒಂದು ದಿವಸ ಅದು ಬರಬಹುದು, ಮುಂದಕ್ಕೆ ಬರ್ಬೋದು. ಆಗ ಆ ಥರ ಜೀನ್ ಟೆಸ್ಟಿಂಗ್ ಮಾಡಿ ಶುರುನಲ್ಲೇ ಇದು ಸಾಧ್ಯ, ಇದು ಸಾಧ್ಯ ಇಲ್ಲ ಅಂತ ಹೇಳೋಕ್ಕೆ ಸಾಧ್ಯವಾಗ್ಬೋದು. ಆದರೆ ಸದ್ಯಕ್ಕೆ ಅದು ರೊಟೀನ್ ಟೆಸ್ಟಿಂಗಲ್ಲಿ ಇಲ್ಲ. ಹಾಗಾಗಿ ನಾವು ಅವರ ಪ್ಯಾಟ್ರನ್ ಸ್ಟಡಿ ಮಾಡಿ, ಅವರ ಮನೆಯಲ್ಲಿ ಯಾರ್ಯಾರಿಗಿದೆ ಅಂತ ನೋಡಿ, ಇನ್ಹೆರಿಟೆನ್ಸ್ ಪ್ಯಾಟ್ರನ್ ಅಂತ ಮಾಡಿಕೊಂಡು ಅದರಿಂದ ಟೆಸ್ಟ್ ಮಾಡೋಕ್ಕೆ, ಅಸೆಸ್ ಮಾಡೋಕ್ಕೆ ಪ್ರಯತ್ನ ಪಡುವುದು. ಈಗ ಫಾರ್ ಎಕ್ಸಾಂಪಲ್, ತಂದೆ ಕಡೆನೂ ಇತ್ತು, ತಾಯಿ ಕಡೆನೂ ಇತ್ತು, ಆಗ ಅದು ಬರೋ ಸಾಧ್ಯತೆ ಹೆಚ್ಚು. ಯಾರಿಗೋ ಕಸಿನ್ ತುಂಬ ದೂರದಲ್ಲಿತ್ತು, ಅದು ಸಾಧ್ಯತೆ ಕಡಿಮೆ. ಹಾಗೇನೆ ದಪ್ಪ ಇದ್ದರೆ, ತುಂಬ ಡಯಾಬಿಟಿಸ್ ಇದ್ದರೆ, ಮನೆಯಲ್ಲಿ ಬ್ಲಡ್ ಪ್ರೆಷರ್ ಇದ್ದರೆ, ಮೆಟಬಾಲಿಕ್ ಸಿಂಡ್ರೋಮ್ ಅಂತ ಏನು ಹೇಳ್ತೀವಿ, ಇದು ಈಚೆಗೆ ತುಂಬ ಜಾಸ್ತಿ ಆಗ್ತಾ ಇದೆ. ಅದಿದ್ದವ್ರಿಗೆ ಬಾಲ್ಡ್ನೆಸ್ ಬರೋ ಸಾಧ್ಯತೆ ಜಾಸ್ತಿ ಇರುತ್ತೆ. ಸೊ ಬಾಲ್ಡ್ನೆಸ್ಸು ಇದ್ದು ಮನೆಯಲ್ಲಿ ಯಾರಿಗಾರು ಈ ಥರ ಮೆಟಬಾಲಿಕ್ ಸಿಂಡ್ರೋಮ್ ಇದ್ದರೆ ಅವರು ಕೇರ್ಫುಲ್ಲಾಗಿರಬೇಕು. ಕೇರ್ಫುಲ್ಲಾಗಿರಬೇಕು ಅಂದ್ರೇನು? ಸ್ವಲ್ಪ ಕೂದಲು ಬೀಳಕ್ಕೆ ಶುರುವಾದಾಗಲೇ ತೋರಿಸ್ಕೋಬೇಕು. ಆ ಹಂತದಲ್ಲಿ ನಮ್ಮ ಹತ್ರ ಬಂದಾಗ ನಾವು ಹೇರ್ ಸ್ಕ್ಯಾನ್ ಅಂತ ಮಾಡ್ತೀವಿ, ಟ್ರೈಕೋಸ್ಕೋಪಿ ಅಂತ ಟೆಸ್ಟ್ ಮಾಡ್ತೀವಿ. ಈಗ ನೀವು ಇಲ್ಲಿ ನೋಡ್ಬೋದು, ಇದರಲ್ಲಿ ನೀವು ಹೇರ್ ಸ್ಕ್ಯಾನ್ ಇನ್ಸ್ಟ್ರೂಮೆಂಟ್ ಕಾಣಿಸುತ್ತೆ. ಇದರಲ್ಲಿ ಡೆನ್ಸಿಟಿ, ಡಯಾಮೀಟರ್ ಗೊತ್ತಾಗುತ್ತೆ. ಬಾಲ್ಡ್ನೆಸ್ ಬರೋ ಸಾಧ್ಯತೆ ಇದ್ದರೆ ಡಯಾಮೀಟರ್ ಕಡಿಮೆ ಆಗುತ್ತೆ, ಥಿಕ್ನೆಸ್ ಕಡಿಮೆ ಆಗುತ್ತೆ. ಹಾಗೆ ಡೆನ್ಸಿಟಿ ಅಂದರೆ ಒಂದು ಸೆಂಟಿಮೀಟರ್ ಸ್ಕ್ವೇರ್ನಲ್ಲಿ ಎಷ್ಟು ಕೂದಲಿದೆ ಅದು ಕಡಿಮೆ ಆಗುತ್ತೆ. ಅದು ಹೇರ್ ಸ್ಕ್ಯಾನ್. ಇನ್ನೊಂದು ಟ್ರೈಕೋಸ್ಕೋಪಿ ಅಂತ, ಅದರಲ್ಲಿ ಡರ್ಮೋಸ್ಕೋಪ್ ಅಂತ ಇನ್ಸ್ಟ್ರೂಮೆಂಟ್ನ ತಲೆನಲ್ಲಿಟ್ಟು ಚೆಕ್ ಮಾಡ್ತೀವಿ. ಆ ಇನ್ಸ್ಟ್ರೂಮೆಂಟ್ ಫೋಟೋ ಇಲ್ಲಿದೆ. ಡರ್ಮೋಸ್ಕೋಪಿ ಮಾಡಿದಾಗ ಹೇಗೆ ಕಾಣಿಸುತ್ತೆ ಅನ್ನೋದು ಇಲ್ಲಿ ನಿಮ್ಗೆ ಕಾಣಿಸುತ್ತೆ. ಇದರಲ್ಲಿ ಇಪ್ಪತ್ತು ಪರ್ಸೆಂಟ್ಗಿಂತ ಹೆಚ್ಚಾಗಿ ಕೂದಲುಗಳ ಡಯಾಮೀಟರ್ ಕಡಿಮೆ ಆಗಿದ್ದರೆ ಆಗ ನಾವು ಇದು ಬಾಲ್ಡ್ನೆಸ್ ಸಾಧ್ಯತೆ ಇದೆ ಅಂತ ಗೊತ್ತಾಗುತ್ತೆ. ಇನ್ನೂ ಕೆಲವು ಸ್ಪೆಸಿಫಿಕ್ ಕ್ರೈಟೀರಿಯಾ ಇದೆ ಅದಕ್ಕೆ, ಅದು ಡಾಕ್ಟ್ರಿಗೆ ಮಾತ್ರ ಗೊತ್ತಾಗಬೇಕಾಗಿರುವಂಥದ್ದು. ಸೊ ಹೀಗೆ ಅರ್ಲಿ ಡಯಾಗ್ನೋಸಿಸ್, ಪ್ರಾರಂಭದಲ್ಲೇ ಡಯಾಗ್ನೋಸ್ ಮಾಡೋಕ್ಕೆ ಸಾಧ್ಯ. ಇದ್ರ ಜೊತೆಗೆ ಬಾಕಿ ರಿಸ್ಕ್ ಫ್ಯಾಕ್ಟರ್ಸ್ ಅಂದ್ರೇನು? ಸ್ಮೋಕಿಂಗ್. ಸ್ಮೋಕ್ ಮಾಡೋರಿಗೆ ಕೂದಲು ಬೀಳೋದು ಜಾಸ್ತಿ ಜಾಸ್ತಿ ಬಾಲ್ಡ್ನೆಸ್ಸು ಆಗಬಹುದು. ಸೊ ಹೀಗೆ ಫ್ಯಾಮಿಲಿ ಹಿಸ್ಟ್ರಿನೂ ತಗೋಬೇಕು. ಅವರ ದೇಹದ ಆಕೃತಿ, ದಪ್ಪ ಇದ್ದಾರಾ ಇಲ್ವಾ, ಅವ್ರ ಮನೆಯಲ್ಲಿ ಮೆಟಬಾಲಿಕ್ ಸಿಂಡ್ರೋಮ್ ಇದೆಯಾ ಇಲ್ವಾ, ಸ್ಮೋಕ್ ಮಾಡ್ತಾರಾ, ಹೇರ್ ಸ್ಕ್ಯಾನ್, ಟ್ರೈಕೋಸ್ಕೋಪಿ, ಇದಿಷ್ಟು ನೋಡಿಕೊಂಡು ನಾವು ಇವ್ರ ತರಹ ಮುಂದಕ್ಕೆ ಇವ್ರಿಗೆ ಏನಾಗಬಹುದು ಅಂತ ಸ್ವಲ್ಪ ಮಟ್ಟಿಗೆ ಪ್ರಿಡಿಕ್ಟ್ ಮಾಡಬಹುದು. ಹಂಡ್ರೆಡ್ ಪರ್ಸೆಂಟ್ ಆಗಿಬಿಡುತ್ತೆ ಅಂತ ಹೇಳೋಕ್ಕಾಗಲ್ಲ. ಈಗ ನಾಲ್ಕು ವರ್ಷದ ಮಗು ಕರ್ಕೊಂಬಂದು ಇವ್ರಿಗೆ ಬಾಲ್ಡ್ನೆಸ್ ಆಗುತ್ತಾ ಇಲ್ವಾ ಅಂತ ಹೇಳಕ್ಕಂದ್ರೆ ಆ ಥರ ಟೆಸ್ಟ್ ಇನ್ನೂ ಬಂದಿಲ್ಲ. ಅದು ಮುಂದಕ್ಕೆ ಬರ್ಬೋದು, ನಾ ಪ್ರಿಸಿಷನ್ ಮೇಡಮ್ ಅಂತ ಹೇಳ್ದಂಗೆ, ಮೆಡಿಸಿನ್ ಅಂತ ಹೇಳ್ದಂಗೆ. ಸೊ ಸಂದೇಶ ಇಷ್ಟೇ, ನಿಮಗೆ ಸ್ವಲ್ಪ ಡೌಟ್ ಬಂದಾಗಲೇ ಬಂದು ತೋರಿಸ್ಕೊಳ್ಳಿ. ಅದು ಬಾಲ್ಡ್ನೆಸ್ ತರಹ ಆಗಕ್ಕೆ ಸಾಧ್ಯವಾ ಅಥವಾ ಮಾಮೂಲಿ ತರಹ ಹೇರ್ ಶೆಡಿಂಗ, ಅದನ್ನು ಖಂಡಿತವಾಗಿ ನಾವು ಹೇಳ್ಬೋದು. ಇನ್ನು ಮುಂದೆ ಜೀನ್ ಟೆಸ್ಟಿಂಗ್ ಅವೈಲಬಲ್ ಆಗ್ಬೋದು, ಕ್ಲೋನಿಂಗ್ ಅವೈಲಬಲ್ ಆಗ್ಬೋದು. ಆಗ ಪರಿಸ್ಥಿತಿ ಬೇರೆ ಆಗುತ್ತೆ ಪ್ರಿಸಿಷನ್ ಮೆಡಿಸಿನ್ನು. ಅದು ನಂತರದ ಪ್ರಶ್ನೆ. ಈಗ ಸಾಧ್ಯ ಇರೋದು ಇಷ್ಟು. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇದನ್ನು ಶೇರ್ ಮಾಡಿ, ನಮ್ಮ website Venkat center dot com visit ಮಾಡಿ. ನಿಮ್ಗೆ ಈ ಥರದ ವೀಡಿಯೋಸ್ ಕೇಳಬೇಕು ಅಂದರೆ, ಸಜೆಷನ್ಸ್ ಕೊಡಬೇಕಾದ್ರೆ info at Venkat center dot ಕಾಮ್ಗೆ email ಹಾಕಿ. ನಮಸ್ಕಾರ, ಧನ್ಯವಾದಗಳು.